ಅಂದ್ರೆ ಸಬ್ ಕಾನ್ಶಿಯಸ್ಲಿ ನಮಗದು ರಿಜಿಸ್ಟರ್ ಆಗಬೇಕು, ನಮಗದು
ಹೌದು, ವೈಬ್ರೇಷನ್ ಆಗಬೇಕು, ರಿಜಿಸ್ಟರ್ ಆಗಬೇಕು. ನೀವು ಯಾವುದೋ ಹೆಸರನ್ನ ಬದಲು ಮಾಡಬೇಕಂತಿಲ್ಲ, ನಿಮಗೆ ಚೆನ್ನಾಗಾಯ್ತು ನಾವು ಕೊಟ್ಟ ಮೇಲೆ ಬದಲು ಮಾಡ್ಕೋಬೋದು ಕೋರ್ಟ್ಗೆ ಹೋಗಿ. ಈಗ ಭಾಳ ಬಡವರಿಗೆ ಆದರೆ ಒಂದು 3,000 4,000 5,000 ಖರ್ಚು ಮಾಡಿ ಕೋರ್ಟು ಕಚೇರಿಲಿ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ ಪಾಪ. ಅಂಥವ್ರು ಏನು ಮಾಡ್ತಾರೆ, 3 ತಿಂಗಳು ಹೇಳ್ತಾರೆ, ಹೆಸರನ್ನ ಕಂಟಿನ್ಯೂ ಮಾಡ್ಬೋದು, ಚಾಂಟಿಂಗನ್ನು ಕಂಟಿನ್ಯೂ ಮಾಡ್ಬೋದು. 3 ಮಂತ್ಸ್ ಎಲ್ಲ ಜಾಸ್ತಿ ಮಾಡ್ಬೋದು. ನಾನು 2016ರಿಂದ ಮಾಡ್ತಾಯಿದ್ದೇನೆ. ನನಗೆ ಒಬ್ಬರು ಜ್ಯೋತಿಷ್ ಹೇಳಿದರು, ನೀವು 47 ವರ್ಷ ಬದುಕ್ತೀರಿ ಆಮೇಲೆ ಬದುಕಲ್ಲ ಅಂತ. ನನಗೆ 53.
ಓಕೆ.
ಆ 43 ವರ್ಷಕ್ಕೆ ನನಗೆ ಬ್ರೈನ್ ಸರ್ಜರಿ ಆಯಿತು.
ಹಾಂ ಹಾಂ.
ಆವಾಗ ನಾನು ದತ್ತಿಗೊಂದಿಲ್ಲ, ಹೆಸರು ಚೇಂಜ್ ಮಾಡ್ಕೊಂಡ್ಬಿಟ್ಟೆ. ನನಗೆ ಗೊತ್ತಿತ್ತು ಅದು ವೈ.
ಅಂದ್ರೆ ಇಂಥ ಕಂಟಕಗಳನ್ನ ಹೆಸರು ಅನ್ನೋದು ಅಲ್ಲಿರುವಂತ ಶಾಸ್ತ್ರ ತಪ್ಪಿಸುತ್ತೆ ಅಂತೀರಾ?
ಹೌದು ನೋಡಿ, ವೈ ವೈ ಬಂದ್ಬಿಟ್ಟು ಜೈಲು ಕಾರಕ, ಕೋರ್ಟ್ ಕಾರಕ.
ವೈ.
ಶಾರುಖ್ ಖಾನ್ ಮಗ ಆರ್ಯನ್ ಖಾನ್, ಚುಂಕಿ ಪಾಂಡೆ ಮಗಳು ಅನನ್ಯ ಪಾಂಡೆ, ಸಂಚಾರಿ ವಿಜಯ್ ತೀರ್ಕೊಂಡ್ರು, ದುನಿಯಾ ವಿಜಯ್ ದುನಿಯಾ ವಿಜಯ್ ಅವ್ರದ್ದು ವೈ ಇದೆ. ಅವ್ರ ಹೆಂಡತಿ ಹೆಸರು ಎನ್ನಿಂದ ಹೆಂಡತಿ ಹೆಸರು ನಾಗರತ್ನ, ಎನ್ನಿಂದ.
ವಿಚ್ಛೇದನ. ನಾಗರತ್ನ,
ಆಮೇಲೆ ಎರಡನೇ ಮದುವೆ ಆಗಿದೆ ಸಹ CHTH ಅನ್ನೋ ಬರುತ್ತೆ, ನಂಗೆ ಹೆಸರು ಕರೆಕ್ಟ್ ನೆನಪಿಲ್ಲ.
ಕೀರ್ತಿ ರೆಡ್ಡಿ.
ಹಾಂ, Keerthi Reddy, EETHI THI. So ಈ 3 ನೀಮಿಯಲ್ಲಿ ಎಂಡಾದರೆ ಸ್ವಲ್ಪ ಗಣ್ಣಿಗೆ ಕಷ್ಟ.
ಕೀರ್ತಿ ಕೀರ್ತಿ ಅನ್ಸುತ್ತೆ.
ಕೀರ್ತಿ ಇರ್ಬೋದು, ರಘುಪತಿ ಇರ್ಬೋದು, ರಘುಪತಿ ಭಟ್ ಹೆಂಡತಿ ತೀರ್ಕೊಂಡ್ರು, ಅಶ್ವಿನಿಯವರು ನೀ ಇದೆ.
ಹ್ಮ್ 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 ಹ್ಮ್.
ಸೊ ಪುನೀತ್ ರಾಜ್ ತ ಒಟ್ಟಿ ಬರಬೇಕು, ಅರುಂಧತಿ ನಾಗ್, ಶಂಕರ್ನಾಗ್. ಸೊ ಹೀಗೆ ನಾವು ಯಾರ ಹೆಸರು ತಗೊಳ್ಳಿಕ್ಕೆ ಇಷ್ಟ ಇಲ್ಲ ಅಂದರೆ ಹೆಸರು ಹೇಳಲೇಬೇಕಾಗತ್ತೆ, ಯಾಕಂದರೆ ಇಲ್ಲಿ ಜನರಿಗೆ ಆಗೋದಿಲ್ಲ.
ಹೌದು ಹೌದು ಹೌದೌದು, ಉದಾಹರಣೆ ತೋರಿಸ್ಬೇಕಾ. ಹ್ಮ್ ಹ್ಮ್.
ನೋಡಿ, coffee day Siddharth, Malavika,
TH again. ಹಾಂ ಹಾಂ, ಅಲ್ಲಿ.
Malavika ಎಮ್ಮಿಂದ ಸ್ಟಾರ್ಟ್ ಆಯ್ತಲ್ಲ, ಎಮ್ಮಿಂದ ಸ್ಟಾರ್ಟ್ ಆದ ದಾಂಪತ್ಯ ಜೀವನ ಅಂದರೆ ಡಿವೋರ್ಸು ಆಗ್ಬೋದು, ಹಾಸಿಗೆ ಇಡ್ಬೋದು, ಗಂಡ ಜೀವ ಹೋಗ್ಬೋದು, ಚಿರಂಜೀವಿ ಸರ್ಜಾ ಮೇಘನ,
ಹ್ಮ್, ಮಾಡೋದು ಕರೆಕ್ಟ್, MN. ಹ್ಮ್ ಹ್ಮ್. ಹೌದು.
ಆಮೇಲೆ ನಮ್ಮ ರಘು ದೀಕ್ಷಿತ್ ಮಯೂರಿ ಡಿವೋರ್ಸು, ನಯನತಾರ ಪ್ರಭುದೇವ್, ನಾಗಚೈತನ್ಯ ಸಮಂತ.
ಹ್ಮ್ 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 ಹ್ಮ್. ಸಮಂತ.
ಸೊ ಇದೆಲ್ಲ ನೋಡಿ ನೀವು.
ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.